ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 2026 ಕುಂಭರಾಶಿಯವರೇ, ಈ ಸಂದೇಶ ಈ ನಾಗರಾಜರ ದಿವ್ಯ ಸೂಚನೆ ಅಂತ ನಾವು ತಿಳಿಯಬಹುದು. ಎಂದಿಗೂ ಈ ವಿಡಿಯೋ, ಈ ಮಾಹಿತಿ ನಿರ್ಲಕ್ಷ್ಯ ಮಾಡಬೇಡಿ, ಎಚ್ಚರವಾಗಿರಿ. ಅಂದರೆ ಈ ವಿಡಿಯೋ ನಿಮಗೆ ಉಪಯುಕ್ತ ಮಾಹಿತಿ ಸಿಗುತ್ತೆ. ಮುಂದೆ ಏನೋ ಒಂದು ಮಹತ್ವದ ಘಟನೆ ಸಂಭವಿಸಲಿದೆ ಖಚಿತ. ಇದು ಏನು ಎಂಬುದು ಈ ವಿಡಿಯೋದಲ್ಲಿ ನೀವು ನೋಡಬಹುದು, ನಿಮಗೆ ಸ್ಪಷ್ಟವಾಗಿ ತಿಳಿಯಲಿದೆ. ಆದರೆ ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಂಬಿಕೆ, ಆತ್ಮವಿಶ್ವಾಸ ಅನ್ನೋದು ಇದ್ದರೆ ಮಾತ್ರ ಈ ವಿಡಿಯೋನ ನೀವು ವೀಕ್ಷಿಸಿ. ಇದು ಒಂದು ದೃಷ್ಟಿಕೋನದಿಂದ ಅರ್ಥ ಮಾಡಿಕೊಳ್ಬೇಕು. ಅಂದರೆ ಜ್ಯೋತಿಷ್ಯದಲ್ಲಿ ನಂಬಿಕೆ ಇರುವವರಿಗಾಗಿ ಮಾತ್ರ ಈ ವಿಷಯ, ಒಪ್ಪಿಕೊಳ್ಳುವವರಿಗಾಗಿ ಮಾತ್ರ ಈ ವಿಡಿಯೋ, ಉಳಿದವರಿಗೆ ಇದು ಅನ್ವಯಿಸುವುದಿಲ್ಲ. ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ದೇವಿ ದೇವತೆಗಳ ಮೇಲೆ ಈ ಆಟುಟ ನಂಬಿಕೆ ಅನ್ನೋದು ಇರುತ್ತೆ. ಅಂದರೆ ನಂಬಿಕೆ ಅನ್ನೋದು ಇದ್ದರೆ ಮಾತ್ರ ನಮಗೆ ಪ್ರತಿಯೊಂದು ಸಂಕಟವನ್ನು, ಪ್ರತಿಯೊಂದು ಘಟನೆಯನ್ನು ಪ್ರಕೃತಿ ಹಾಗೂ ಈ ಶಿವನೊಂದಿಗೆ ಸಂಬಂಧಿಸಿ ನೋಡಲಾಗುತ್ತೆ. ಜೀವನದಲ್ಲಿ ಯಾವಾಗಲಾದರೂ ದೊಡ್ಡ ಒಂದು ಬದಲಾವಣೆ ಅಥವಾ ಈ ಸಂಕಷ್ಟ ಬರಲಿದ್ದರೆ ಅದರ ಸೂಚನೆಗಳು ಮುಂಚೆಯೇ ಕಾಣಿಸಿಕೊಳ್ಳುತ್ತವೆ ಎಂಬ ನಂಬಿಕೆ ಕೂಡ ಇರುತ್ತೆ. ಈಗ ನಿಮ್ಮ ಜೀವನದಲ್ಲಿ ಅಂತಹದ್ದೇ ಒಂದು ಘಟನೆ ಸಂಭವಿಸಲಿರುವ ಸೂಚನೆಗಳು ನಿಮಗೆ ಈಗಾಗಲೇ ದೊರೆಯುತ್ತಿವೆ. ಅದಕ್ಕಾಗಿಯೇ ನಿಮ್ಮನ್ನು ಮುಂಚಿತವಾಗಿ ಎಚ್ಚರಿಸಲಾಗುತ್ತೆ. ನೀವು ಜಾಗರೂಕರಾಗಲು ಈ ಸಮಯದಲ್ಲಿ ನೀವು ಈ ಮಾನಸಿಕ ಅಂದರೆ ತುಂಬಾ ಒತ್ತಡದಲ್ಲಿ ಇರ್ತೀರ. ಅದೇ ಕಾರಣಕ್ಕೆ ಈ ಎಚ್ಚರಿಕೆ ನಿಮ್ಮ ಪಾಲಿಗೆ ಅತ್ಯಂತ ಮಹತ್ವದ್ದಾಗಿದೆ. ಅನೇಕ ವಿಷಯಗಳಿಂದ ನೀವು ಕಳವಳದಲ್ಲಿ ಇರ್ತೀರ. ಮನಸ್ಸು ದುಃಖದಿಂದ ತುಂಬಿದೆ. ಹಣಕಾಸಿನ ಸಮಸ್ಯೆಯೇ ನಿಮ್ಮ ಜೀವನದ ದೊಡ್ಡ ಸಂಕಟ. ಆದಾಯ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿರುವ ಅನುಭವವಾಗುತ್ತಿದೆ. ಈ ಸಾಲ ಮಾತ್ರ ಹೆಚ್ಚುತ್ತಲೇ ಹೋಗುತ್ತಿದೆ. ನೀವು ಯಾವ ಕೆಲಸವನ್ನು ಕೈಗೆತ್ತಿಕೊಂಡರೂ ಅದರಲ್ಲಿ ಯಶಸ್ಸು ದೊರೆಯುತ್ತಿಲ್ಲ. ಯಾರೋ ಈ ದುಷ್ಟದೃಷ್ಟಿ ಹಾಕುತ್ತಿರುವಂತೆ ಅನಿಸುತ್ತೆ. ಏನು ಸರಿಯು ಏನು ತಪ್ಪು ಎಂಬುದು ಅರ್ಥವಾಗುತ್ತಿಲ್ಲ. ಈ ಕಾಲಕಾಲಕ್ಕೆ ಯಾರನ್ನು ಭೇಟಿಯಾಗುತ್ತೀರಿ, ಮತ್ತೊಬ್ಬರಿಂದ ಸಲಹೆ ಪಡೆಯುತ್ತೀರಿ, ಒಬ್ಬೊಬ್ಬರ ಮಾತನ್ನು ಗಮನದಿಂದ ಕೇಳುತ್ತೀರಿ. ಆದರೂ ಅಂತಿಮವಾಗಿ ನಿಮ್ಮ ಕೈಗೆ ಬರುವುದು ನಿರಾಶೆಯೇ ಆಗುತ್ತೆ. ನಿಮ್ಮ ಈ ನಿರಾಶೆಯನ್ನು, ನಿಮ್ಮ ಈ ದುಃಖಭರಿತ ಮನಸ್ಸನ್ನು ನೋಡಿ ಬ್ರಹ್ಮಾಂಡದ ಒಂದು ವಿಶೇಷ ಶಕ್ತಿ ನಿಮಗಾಗಿ ಈಗಲೇ ಸಕ್ರಿಯವಾಗಿದೆ. ಈ ಶಕ್ತಿ ನಿಮ್ಮ ರಕ್ಷಣೆಗೆ ಸಿದ್ಧವಾಗಿದೆ. ಮುಂದಾಗಲಿರುವ ದೊಡ್ಡ ಸಮಸ್ಯೆಗಳಿಂದ ನಿಮ್ಮನ್ನು ಕಾಪಾಡಲು ಯಾರು ನಿಮ್ಮ ಜೀವನಕ್ಕೆ ಮತ್ತೆ ಈ ಸುಖವನ್ನು ಮರಳಿ ತರಲು ಅದು ನಿಮಗೆ ಈ ಮರು ಸೂಚನೆಗಳನ್ನು, ಸಂದೇಶಗಳನ್ನು ನೀಡಲು ಬಯಸುತ್ತಿದೆ. ಈ ಸುಖ ಎಂಬ ಪದವನ್ನು ಕೇಳುತ್ತಿದ್ದಂತೆಯೇ ನಿಮ್ಮ ಮನಸ್ಸು ಭಾವುಕವಾಗುತ್ತೆ. ಏಕೆಂದರೆ ನೀವು ಅನುಭವಿಸಿದ ದುಃಖ ಅಷ್ಟೊಂದು ಆಳವಾಗಿದೆ. ಇದರಿಂದ ಯಾವಾಗ ಮುಕ್ತಿ ಸಿಗುತ್ತೋ ಎಂಬ ಭಾವನೆ ನಿಮಗೆ ಕಾಡುತ್ತಿದೆ. ನೀವು ನಿಮ್ಮ ಶಕ್ತಿಯನ್ನೆಲ್ಲ ಪ್ರಯತ್ನಿಸಿದ್ದೀರಿ, ಆದರೂ ಈ ಸಮಸ್ಯೆಗಳು ನಿಮ್ಮನ್ನು ಬಿಡುತ್ತಿಲ್ಲ. ಈ ಪರಿಹಾರ ಅನ್ನೋದು ಬೇಕು ನಿಮಗೆ, ಸರಿಯಾದ ದಾರಿ ಬೇಕು ಮತ್ತು ನಾನು ನಿಮಗೆ ಭರವಸೆ ನೀಡುತ್ತೇನೆ, ಅದಕ್ಕೆ ಬೇಕಾದ ಎಲ್ಲ ಮಾಹಿತಿಗಳನ್ನು ಇಲ್ಲಿ ನಿಮಗೆ ತಿಳಿಯಲಾಗುತ್ತೆ. ಆದರೆ ಒಂದು ವಿಷಯವನ್ನು ತುಂಬ ಸ್ಪಷ್ಟವಾಗಿ ಹೇಳಬೇಕೆಂದು ಬಯಸುತ್ತೇನೆ. ಜೀವನದಲ್ಲಿ ಯಾವುದನ್ನಾದರೂ ಸಾಧಿಸಬೇಕೆಂದರೆ ಪರಿಶ್ರಮ ಅನಿವಾರ್ಯ. ದುಡಿಮೆ ಇಲ್ಲದೆ ಏನೂ ಸಾಧ್ಯವಿಲ್ಲ. ಈ ಒಂದು ರಾತ್ರಿಯಲ್ಲಿ ಕೋಟ್ಯಾಧಿಪತಿಯಾಗುವಂತಹ ಯಾವುದೇ ಯೋಜನೆ ಇಲ್ಲ. ಈ ಗುರೂಜಿಗಳು ಏನೋ ಒಂದು ಹೇಳ್ತಾರೆ, ಹೇಳಿಬಿಡ್ತಾರೆ, ಅವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ನೀವು ಅನ್ಕೋಬಾರ್ದು. ಈ ಯಾರ ಭಾಗ್ಯ ಯಾರ ಕೈಯಲ್ಲಿ, ಅದು ಹೋಗುವ ದಾರಿ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಅಷ್ಟೇ. ಅಂದರೆ ನನ್ನ ಭಾಗ್ಯ ತಿರುಗಿ ಬಿಡುತ್ತಿದೆ, ಈ ಲಾಟರಿ ಅನ್ನೋದು ಒಡೆಯುತ್ತೆ ಎಂದು ನೀವು ಯೋಚಿಸುತ್ತಿದ್ದರೆ ನಾವು ಅಂತಹ ಸುಳ್ಳು ಮತ್ತು ತೋರಿಕೆಯ ಮಾತುಗಳನ್ನು ಎಂದಿಗೂ ಹೇಳುವುದಿಲ್ಲ. ನಾವು ಹೇಳುವ ಪ್ರತಿಯೊಂದು ವಿಷಯವೂ ಸತ್ಯದ ಆಧಾರದಲ್ಲಿಯೇ ಇರುತ್ತೆ. ಆದ್ದರಿಂದಲೇ ಜನರಿಗೆ ನಿಜವಾದ ಲಾಭವು ಅನ್ನೋದು ದೊರೆಯುತ್ತೆ. ಆದರೆ ನೀವು ಈ ಮಾತುಗಳನ್ನು ಯಾವ ದೃಷ್ಟಿಯಿಂದ ಕೇಳುತ್ತೀರಿ, ಈ ವಿಡಿಯೋವನ್ನು ಯಾವ ಮನಸ್ಥಿತಿಯಲ್ಲಿ ನೋಡುತ್ತೀರಿ ಎಂಬುದು ಸಂಪೂರ್ಣವಾಗಿ ನಿಮ್ಮ ಮೇಲೆ ಅವಲಂಬಿಸಿದೆ. ಮತ್ತು ಇನ್ನೊಂದು ವಿಷಯ ಕೂಡ ಏನಪ್ಪ ಅಂತ ಅಂದರೆ, ನೀವು ಮನಸ್ಸಿನಲ್ಲಿ ತುಂಬಾ ಒಳ್ಳೆಯವರು, ನಿಜವಾದವರು. ಬಹುಶಃ ಈ ಸತ್ಯಸಂಧತೆಯೇ ಜನರು ನಿಮ್ಮನ್ನು ಈ ಮರು ಕಾಡುವ ಕಾರಣ. ಅಂದರೆ ನೇರ ಸಾಧು ಜನರನ್ನೇ ಮೊದಲು ಗುರಿಯಾಗುತ್ತಾನೆ. ಈ ದುರುದ್ದೇಶ ಹೊಂದಿದವರು, ಅಕ್ರಮ ಮನೋಭಾವ ಹೊಂದಿದವರು ಸದಾ ನಿರಪರಾಧಿ ಸತ್ಯಸಂಧ ಜನರನ್ನು ದೋಷಿಸುತ್ತಾರೆ. ಮತ್ತು ಅದೇ ಒಂದು ಕಾರಣಕ್ಕೆ ನಿಮ್ಮ ಜೀವನದಲ್ಲಿ ಈ ಮರು ಕಷ್ಟಗಳು ಎದುರಾಗುತ್ತಿವೆ. ಇಂದಿನ ಈ ಸಂಭಾಷಣೆಯಲ್ಲಿ ಸಾಮಾನ್ಯವಾಗಿ ಜನರು ಗಮನಿಸದೇ ಇರುವ ಎಲ್ಲ ವಿಷಯಗಳನ್ನು ತೆರೆಯಲಾಗಿ ಚರ್ಚಿಸೋಣ. ನಿಮ್ಮೊಳಗೆ ಅಡಗಿರುವ ದೌರ್ಬಲ್ಯ, ನೀವು ಪ್ರತಿದಿನ ಮರು ಮಾಡುವ ತಪ್ಪುಗಳು, ಇವೆಲ್ಲವನ್ನ ಇಂದು ಬೆಳಕಿಗೆ ತರಲಾಗುತ್ತೆ. ಸಾಮಾನ್ಯವಾಗಿ ಮನುಷ್ಯನು ಹೊರಗಿನ ಜಗತ್ತನ್ನು ಈ ದೋಷಾರೋಪಣೆ ಮಾಡ್ತಾನೆ, ಪರಿಸ್ಥಿತಿಯನ್ನು ಶಪಿಸುತ್ತಾನೆ, ಆದರೆ ತನ್ನೊಳಗೆ ತಾನೇ ನೋಡುವ ಪ್ರಯತ್ನ ಮಾಡುವುದಿಲ್ಲ. ಇಂದು ಅದೇ ಸಮಯ.
ನಿಮಗೆ ಬಂದಿದೆ. ನೀವು ನಿಮ್ಮನ್ನೇ ಪ್ರಶ್ನಿಸಿಕೊಳ್ಳಬೇಕಾದ ಸಮಯ. ಇದಲ್ಲದೆ ಈ ನಾಗರಾಜರ ಕಡೆಯಿಂದ ನಿಮಗೆ ಬಂದಿರುವ ಸೂಚನೆಗಳು, ನೀವು ಅನುಭವಿಸಿದರೂ ಅರ್ಥ ಮಾಡಿಕೊಳ್ಳಲಾಗದ ಸಂಕೇತಗಳು, ಅವುಗಳ ಅರ್ಥವೇನು ಎಂಬುದನ್ನು ಇಂದು ವಿವರವಾಗಿ ಹೇಳಲಾಗುತ್ತೆ. ಆದರೆ ಈ ಎಲ್ಲದಕ್ಕಿಂತ ಮೊದಲು ಒಂದು ಅತ್ಯಂತ ಮಹತ್ವದ ಪ್ರಶ್ನೆ ಇದೆ. ಈಗ ನೀವು ನಿಮ್ಮ ಜೀವನದಲ್ಲಿ ಏನು ಮಾಡುತ್ತಿದ್ದೀರಿ ಮತ್ತು ನೀವು ಮಾಡುತ್ತಿರುವುದೇ ನಿಮಗೆ ನಿಜವಾಗಿಯೂ ಮಾಡಬೇಕಾದ ಕೆಲಸವೇ? ಈ ಪ್ರಶ್ನೆ ತುಂಬ ಸರಳವಾಗಿ ಕಾಣಬಹುದು, ಆದರೆ ಇದು ಉತ್ತರವೇ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಲ್ಲದು. ಈ ಉತ್ತರವನ್ನು ತಿಳಿದುಕೊಳ್ಳುವುದರಿಂದ ನಿಮ್ಮ ಜೀವನವೇ ಸಂಪೂರ್ಣವಾಗಿ ಬದಲಾಗಬಹುದು. ಸರಿಯಾದ ಸಮಯದಲ್ಲಿ ಸರಿಯಾದ ವಿಚಾರವನ್ನು ಅರ್ಥ ಮಾಡಿಕೊಳ್ಳುವುದು ಅತ್ಯಂತ ಅಗತ್ಯ. ಏಕೆಂದರೆ ನಿಮ್ಮ ದಿಕ್ಕು ಏನು, ನಿಮ್ಮ ಉದ್ದೇಶ ಏನು ಎಂಬುದೇ ನಿಮಗೆ ತಿಳಿದಿಲ್ಲ. ಆದರೆ ಶ್ರಮಿಸುವುದು, ಈ ಪೂಜೆ ಮಾಡುವುದು, ಯೋಚಿಸುವುದು ಅಥವಾ ಈ ಮಾತನಾಡುವುದಕ್ಕೆ ಯಾವುದೇ ವಿಶೇಷ ಅರ್ಥ ಅನ್ನೋದು ಉಳಿಯುವುದಿಲ್ಲ. ಜೀವನದಲ್ಲಿರುವ ಪ್ರತಿಯೊಂದು ವಿಷಯಕ್ಕೂ ತನ್ನದೇ ಆದ ಮಹತ್ವ ಇದೆ. ಯಾವುದೇ ಹೆಜ್ಜೆಯನ್ನು ಯೋಚನೆ ಇಲ್ಲದೆ ಹಾಕಬಾರದು. ನಿಮ್ಮ ಪ್ರತಿಯೊಂದು ಹೆಜ್ಜೆಯು ಯೋಚಿಸಿ ಸರಿಯಾದ ದಿಕ್ಕಿನಲ್ಲಿ ಇರಬೇಕು. ಕೇವಲ ಒಂದು ಕೆಲಸ ಮಾಡಿದ್ದರಿಂದ ಅಥವಾ ಒಂದು ಅಭ್ಯಾಸವನ್ನು ಅಳವಡಿಸಿಕೊಂಡಿದ್ದರಿಂದಲೇ ಒಬ್ಬ ವ್ಯಕ್ತಿ ಮಹಾನ್ನಾಗುವುದಿಲ್ಲ. ಬಹುತೇಕ ಜನರು ಏನು ಯೋಚಿಸುತ್ತಾರೆಂದರೆ, ನಾವು ಪೂಜೆ ಪಾಠ ಶುರು ಮಾಡಿದರೆ, ದೇವಸ್ಥಾನಕ್ಕೆ ಹೋಗಲು ಆರಂಭಿಸಿದರೆ, ದೇವಿ ದೇವತೆಗಳನ್ನು ನೆನೆಸಿಕೊಂಡರೆ ನಮ್ಮ ಎಲ್ಲ ಸಮಸ್ಯೆಗಳು ತಾನೇ ಪರಿಹಾರವಾಗುತ್ತೆ ಎಂದು. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಕೇವಲ ಪೂಜೆ ಮಾಡಿದರೆ ನಿಮಗೆ ನಿಜವಾಗಿ ಏನು ಸಿಗುತ್ತೆ? ಕಲ್ಪಿಸಿಕೊಳ್ಳಿ, ನೀವು ಪ್ರತಿದಿನ ದೇವರ ಪೂಜೆ ಮಾಡುತ್ತೀರಾ, ದೀಪ ಹಚ್ತೀರಾ, ಮಂತ್ರ ಪಠಿಸುತ್ತೀರಾ, ಈ ದೇವರ ಹೆಸರು ಜಪಿಸುತ್ತೀರಾ. ಆದರೆ ನಿಮ್ಮ ಯೋಚನೆ ಹಾಗೇ ಇದೆ, ನಿಮ್ಮ ಅಭ್ಯಾಸಗಳು ಹಾಗೇ ಇವೆ, ನಿಮ್ಮ ಕರ್ಮಗಳು ಕೂಡ ಹಾಗೇ ಇವೆ. ಹಾಗಾದರೆ ಅಂತಹ ಪೂಜೆಯಿಂದ ಏನು ಲಾಭ? ಅದಕ್ಕಾಗಿಯೇ ಜನರು ಹೇಳೋದು, ನಾವು ದೇವರನ್ನು ತುಂಬ ಪೂಜಿಸುತ್ತೇವೆ, ಆದರೂ ನಮಗೆ ಏನೂ ಸಿಗಲಿಲ್ಲ. ಇಲ್ಲಿಂದಲೇ ಕೆಲವರು ಎಲ್ಲವೂ ಸುಳ್ಳು, ಎಲ್ಲವೂ ನಾಟಕ, ದೇವರಲ್ಲಿ ಏನೂ ಇಲ್ಲ ಎಂದು ಹೇಳಲು ಆರಂಭಿಸುತ್ತಾರೆ. ಸತ್ಯವೇನೆಂದರೆ ಪೂಜೆ ಎನ್ನುವುದು ನಂಬಿಕೆಯ ವಿಷಯ. ಆದರೆ ಅದರ ಜೊತೆಗೆ ಸರಿಯಾದ ಈ ಒಂದು ಕರ್ಮ, ಸರಿಯಾದ ದಿಕ್ಕು ಇರಬೇಕೆಂಬುದು ಅಷ್ಟೇ ಮುಖ್ಯ. ಇಲ್ಲಿ ಕೇವಲ ದೇವರ ಹೆಸರನ್ನು ಹೇಳುವುದರಿಂದ ಜೀವನ ಬದಲಾಗುವುದಿಲ್ಲ. ಮನುಷ್ಯನು ತಾನೇ ಬದಲಾಗಲು ಸಿದ್ಧರಾಗುವ ತನಕ ಜನರು ಇದನ್ನು ಅರ್ಥ ಮಾಡಿಕೊಳ್ಳಲು ಬಯಸುವುದಿಲ್ಲ. ಬದಲಾಗಿ ತಮ್ಮ ವಿಫಲತೆಗಳ ಹೊಣೆಗಾರಿಕೆಯನ್ನು ಇತರರ ಮೇಲೆ ಹಾಕುತ್ತಾರೆ. ಅದಕ್ಕಾಗಿ ಇಂದು ನಿಂತು ಯೋಚಿಸುವ ಸಮಯ ಬಂದಿದೆ. ನಿಮ್ಮನ್ನೇ ನೀವು ಅರ್ಥ ಮಾಡಿಕೊಳ್ಳಿ. ನೀವು ಎಲ್ಲಿ ತಪ್ಪಾಗುತ್ತಿದ್ದೀರಿ ಎಂಬುದನ್ನು ತಿಳಿಯಿರಿ. ಈ ನಾಗರಾಜನ ಸೂಚನೆಗಳಾಗಲಿ ಅಥವಾ ಜೀವನದ ಸಂಕೇತಗಳು ಆಗಲಿ, ಅವುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೋದರೆ ಬದಲಾವಣೆ ಸಾಧ್ಯವಿಲ್ಲ. ಹಿಂದಿನ ಈ ಚರ್ಚೆ ಕೇಳುವುದಕ್ಕಾಗಿ ಮಾತ್ರವಲ್ಲ, ನಿಮ್ಮೊಳಗೆ ನೀವು ತಲೆದೂರಿ ನೋಡಿಕೊಳ್ಳಲು ಸಮಯ ಇರುವಾಗಲೇ ಸರಿಯಾಗಿ ಅಂದರೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಈ ದೇವಿ ದೇವತೆಗಳು ನಮಗೆ ಪ್ರೇರಣೆ. ಅವರು ದಾರಿ ತೋರಿಸುತ್ತಾರೆ, ಮಾರ್ಗದರ್ಶನ ನೀಡುತ್ತಾರೆ, ರಕ್ಷಣೆ ಮಾಡುತ್ತಾರೆ. ಅಗತ್ಯವಾದಾಗ ಸ್ವಲ್ಪ ಸಹಾಯವೂ ಮಾಡ್ತಾರೆ. ಆದರೆ ಮನುಷ್ಯನು ಕರ್ಮಶೀಲ, ಅವನು ತಾನೇ ಶ್ರಮಿಸಬೇಕು. ಶ್ರಮವಿಲ್ಲದೆ, ಪ್ರಯತ್ನವಿಲ್ಲದೆ ಯಾರೂ ಮುಂದೆ ಸಾಗಲಾರರು. ಇಂದು ನೀವು ಯಶಸ್ವಿ, ಶ್ರೀಮಂತ, ಪ್ರಭಾವಶಾಲಿಗಳಾಗಿರುವವರನ್ನು ನೋಡುತ್ತಿದ್ದೀರಲ್ಲ, ಅವರು ಹೀಗೆ ಏಕಾಏಕಿಯಾಗಿಲ್ಲ. ಅವರು ತಾವೇ ಶ್ರಮಿಸಿದ್ದಾರೆ ಅಥವಾ ಅವರ ಪೂರ್ವಜರು ಶ್ರಮಿಸಿ ಈ ನೆಲೆ ಅನ್ನೋದು ಸಿದ್ಧಪಡಿಸಿಕೊಂಡಿದ್ದಾರೆ. ದೇವರು ಯಾರಿಗೂ ನೇರವಾಗಿ ಖಜಾನೆಯನ್ನು ಕೊಡಲಿಲ್ಲ. ದೇವರು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಎಲ್ಲರಿಗೂ ನೀಡುತ್ತಾರೆ. ಆದರೆ ಆ ಅವಕಾಶಗಳನ್ನು ಗುರುತಿಸಿ ಬಳಸುವವರು ಯಾರು, ಅದು ವ್ಯಕ್ತಿಯ ಮೇಲೆ ಅವಲಂಬಿಸಿದೆ. ದೇವರು ದಾರಿ ತೋರಿಸುತ್ತಾರೆ, ಆದರೆ ಆ ದಾರಿಯಲ್ಲಿ ನಡೆಯಬೇಕಾದದ್ದು ಮನುಷ್ಯನೇ. ದೇವರು ಭೇದ ಭಾವ ಮಾಡುವುದಿಲ್ಲ. ಕೊರತೆ ಇದ್ದರೆ ಅದು ನಮ್ಮ ಯೋಚನೆ, ನಮ್ಮ ಕರ್ಮ ಮತ್ತು ನಮ್ಮ ಪ್ರಯತ್ನದಲ್ಲಿದೆ. ಶಾಸ್ತ್ರಗಳಲ್ಲಿ ಹೇಳಿರುವ ಒಂದು ಕತೆ ಇದೆ. ಒಮ್ಮೆ ನೀವು ಈ ಪಾರ್ವತೀದೇವಿ ಶಿವನನ್ನು ಕೇಳಿದರು, ನೀವು ಬಡವರಿಗೆ ಏಕೆ ಕೊಡಲ್ಲ? ಆಗ ಮಹಾದೇವರು ಹೇಳ್ತಾರೆ, ನಾವು ಎಲ್ಲರನ್ನ ಸಮಾನವಾಗಿ ನೋಡ್ತೇವೆ, ಆದರೆ ಪ್ರತಿಯೊಬ್ಬರೂ ಮಾಡಿದ ಕರ್ಮಕ್ಕೆ ತಕ್ಕ ಫಲವೇ ಸಿಗುತ್ತೆ. ಅದನ್ನು ವಿವರಿಸಲು ಈ ಶಿವಪಾರ್ವತಿ ಭೂಮಿಗೆ ಬಂದರು. ಒಂದು ದಾರಿಯಲ್ಲಿ ಒಬ್ಬ ಬಡವನು ಮುಂದೆ ನಡೆಯುತ್ತಿದ್ದ, ಮತ್ತೊಬ್ಬ ಶ್ರೀಮಂತನು ಹಿಂದೆ ಬರುತ್ತಿದ್ದ. ಶಿವನು ದಾರಿಯಲ್ಲಿ ಹಣದಿಂದ ತುಂಬಿ ಚೀಲವನ್ನು ಇಟ್ಟರು. ಬಡವನು ತನ್ನ ಯೋಚನೆಗಳಲ್ಲಿ ಮುಳುಗಿ ಕಣ್ಣು ಮುಚ್ಚಿಕೊಂಡೇ ಮುಂದೆ ಹೋಗಿ ಆ ಅವಕಾಶವನ್ನು ಗಮನಿಸಲಿಲ್ಲ. ನಂತರ ಬಂದ ಶ್ರೀಮಂತನು ಎಚ್ಚರಿಕೆಯಿಂದ ನೋಡಿ ಆ ಚೀಲವನ್ನು ಗುರುತಿಸಿ ತೆಗೆದುಕೊಂಡನು. ಅವಕಾಶ ಇಬ್ಬರಿಗೂ ಒಂದೇ ಇತ್ತು, ಆದರೆ ಗಮನ ಮತ್ತು ಜಾಗೃತಿಯಲ್ಲೇ ವ್ಯತ್ಯಾಸವಾಗಿತ್ತು. ಅದೇ ರೀತಿ ಜೀವನದಲ್ಲೂ ಸರಿಯಾದ ಯೋಚನೆ, ಸರಿಯಾದ ಸಮಯ ಮತ್ತು ಈ ಸರಿಯಾದ ಕರ್ಮವೇ ಯಶಸ್ಸಿಗೆ ದಾರಿ. ಮಾತಿನಲ್ಲಿ ಸಿಹಿತನವಿರಬೇಕು, ಸಂಬಂಧಗಳಲ್ಲಿ ಗೌರವ ಇರಬೇಕು, ಪ್ರೀತಿಯಲ್ಲಿ ಸತ್ಯ ಇರಬೇಕು. ಮೋಸ ಮಾಡಿದರೆ ಅದು ಪಾಪ. ಮೋಸ ಮಾಡಿದರೆ ಅದು ಪಾಪ. ಮೋಸವೇ ದುಃಖವನ್ನು ಆಹ್ವಾನಿಸುತ್ತೆ. ಇಂದಿನ ಕಾಲದಲ್ಲಿ ಕೆಲವರು ಪಾಪ ಪುಣ್ಯವನ್ನು ತಿರಸ್ಕರಿಸಿ ದೇವರನ್ನು ನಂಬುವುದೇ ಇಲ್ಲ. ಕೇವಲ ವಿಜ್ಞಾನವನ್ನೇ ನಂಬುತ್ತಾರೆ. ವಿಜ್ಞಾನ ಬಹಳ ಮುಂದಾಗಿದೆ. ಅದು ಭೌತಿಕ ಜೀವನಕ್ಕೆ ಸಹಾಯ, ಆದರೆ ದೇವರ ಶಕ್ತಿಯನ್ನು ಪೂರ್ಣವಾಗಿ ಅಳೆಯಲು ಸಾಧ್ಯವಿಲ್ಲ. ಕೋಟಿ ಕೋಟಿ ಜನರ ನಂಬಿಕೆ, ಆ ನಂಬಿಕೆಯ ಶಕ್ತಿ, ಅದು ಜೀವನದಲ್ಲಿ ಶಾಂತಿ ಮತ್ತು ಸಾಂತ್ವನ ನೀಡುತ್ತೆ. ಬಹುಮಾನ್ಯವಾಗಿ ವೈದ್ಯರು ಕೂಡ ಇನ್ನೂ ದೇವರ ಮೇಲೆ ಬಿಡಿ ಎಂದು ಹೇಳ್ತಾರೆ. ಇದು ಮಾನವನ ಅರಿವಿಗೆ ಮೀರಿದ ಶಕ್ತಿಯ ಸಂಕೇತ.
ಅಂದರೆ ಸರಿಯಾದ ಕರ್ಮ ಇವುಗಳ ಮಹತ್ವ ಯಾವಾಗಲೂ ಇದೆ. ದೇವರು ನೇರವಾಗಿ ಹಣ ಕೊಡುವುದಿಲ್ಲ, ಆದರೆ ಅವಕಾಶ ಕೊಡ್ತಾರೆ. ಉದ್ಯೋಗ, ವ್ಯಾಪಾರ, ಜೀವನೋಪಾಯ ಇವೆಲ್ಲವೂ ದೇವರ ಕೃಪೆಯ ರೂಪಗಳು. ಹಣ ಕರ್ಮದಿಂದಲೇ ಬರುತ್ತೆ. ಯಾರ ಮೇಲೂ ಬಲವಂತ ಮಾಡಲಾಗುವುದಿಲ್ಲ. ಆದರೆ ಈ ಸಂದೇಶವನ್ನು ನಿರ್ಲಕ್ಷಿಸಬೇಡಿ. ನಾಗರಾಜನ ಸೂಚನೆಗಳನ್ನು ಮಹಾದೇವರ ಸಂದೇಶವೆಂದು ಸ್ವೀಕರಿಸಬಹುದು. ಈ ಕೆಟ್ಟ ಜನರ ಸಂಘವನ್ನು ಬಿಟ್ಟು ಬಿಟ್ಟರೆ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಶೀಘ್ರದಲ್ಲೇ ಸುಧಾರಣೆ ಕಾಣ್ತೀರಾ. ಒಂದು ತಿಂಗಳೊಳಗೆ ಲಾಭ, ಸ್ಥಾನಮಾನ, ಗೌರವ, ನಿಲ್ಲಿಸಿದ ಹಣ ಮರಳಿ ಬರುವ ಸಾಧ್ಯತೆ ಇದೆ. ಆರೋಗ್ಯದ ವಿಷಯದಲ್ಲಿ ಜಾಗ್ರತೆ ಅಗತ್ಯ ಗಂಭೀರ. ರೋಗಿಗಳು ವೈದ್ಯರ ಸಲಹೆ ತಪ್ಪದೇ ಪಡೆಯಬೇಕು. ರೋಗಕ್ಕೆ ಚಿಕಿತ್ಸೆ ವೈದ್ಯರಿಂದಲೇ, ದೇವರ ಬಳಿ ಪ್ರಾರ್ಥನೆ ಮಾತ್ರ. ಈ ಸಮಯ ಅನ್ನೋದು ಬುದ್ಧಿ ಮತ್ತು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಇದೇ ಯಶಸ್ಸು, ಸುರಕ್ಷತೆ ಮತ್ತು ಈ ಶಾಂತಿ ಅನ್ನೋದು ನಿಮಗೆ ಜೀವನದಲ್ಲಿ ಸಿಗುತ್ತೆ. ಈ ನಾವು ಎಷ್ಟೇ ದುಡಿದ್ರೂ ಕೈಲಿ ಬಿಡುಗಾಸು ನಿಲ್ತಾ ಇಲ್ಲ ಅಂದರೆ ಅದು ಕೂಡ ನಿಮಗೆ ನಿಲ್ತಾ ಹೋಗುತ್ತೆ ಜೀವನದಲ್ಲಿ. ಈ ನಾವು ತಿನ್ನೋದು ಮೂರು ಹೊತ್ತೇ ಅನ್ನ, ಆದರೂ ಕೂಡ ಶಾಂತಿ ನೆಮ್ಮದಿ ಅನ್ನೋದು ಕೆಲವೊಬ್ಬರ ಜೀವನದಲ್ಲಿ ಇರಲ್ಲ. ಹಾಗಾಗಿ ಇವೆಲ್ಲ ನೀವು ಅಳವಡಿಸಿಕೊಂಡಿದ್ದೇ ಆಗಿದ್ದಲ್ಲಿ ನೀವು ಒಂದು ಹೊತ್ತು ತಿಂದ್ರೂ ನಿಮಗೆ ಜೀವನದಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ದೊರೆಯುತ್ತೆ. ಈ ಉಪಯುಕ್ತವಾದ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.